ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ಈಗ ಮನೆಯಲ್ಲೇ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಮನೆಯಲ್ಲೇ ಐಸ್ ಮಾಡೋದು ಯಾವ ಥರ ಅಂತ ಹೇಳ್ತೀನಿ. ಈ ಎರಡು ಅಥವಾ ಮೂರು ಸಾಮಾನಲ್ಲೇ ಇದು ಹಾಕಿಬಿಟ್ಟು ಈ ಐಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಮನೆಯಲ್ಲೇ ಮಾಡೋದು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತಲ್ವ. ಈಗ ರಜೆ ಇರೋದ್ರಿಂದ ಮಕ್ಕಳಿಗೆ ಈ ಥರ ಐಸು ಮನೆಯಲ್ಲೇ ಮಾಡಿಕೊಡ್ರಿ. ಈ ಬೇಕ್ರಿಯಲ್ಲಿ ತರೋದು ಅದೆಲ್ಲ ಡೇಟೆಲ್ಲ ಭಾಳ ದಿವಸ ಆಗಿರುತ್ತೆ ಐಸು ಮಾಡಿಬಿಟ್ಟು, ಹಂಗಾಗಿ ಕೆಮ್ಮು ನೆಗಡಿ ಆಗೋದ್ರಿಂದ ಈ ಥರ ಮನೆಯಲ್ಲೇ ಮಾಡೋಣ. ನಾನು ಇದಕ್ಕೆ ಒಂದೂವರೆ ಲೋಟ ಹಾಲು ತೊಗೊಂಡಿದ್ದೀನಿ, ಗಟ್ಟಿ ಹಾಲು. ಇದಕ್ಕೆ ಕಾರ್ನ್ ಫ್ಲೋರು ಪೌಡ್ರನ್ನ ಒಂದು ಎರಡು ಚಮಚ ಹಾಲಲ್ಲೇ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಹಾಕ್ತೀನಿ. ಈಗ ಒಂದೂವರೆ ಲೋಟ ಹಾಲು ತೊಗೊಂಡಿದ್ದೀನಿ, ಕಾರ್ನ್ ಫ್ಲೋರು ಒಂದು ಎರಡು ಚಮಚ ತೊಗೊಂಡಿದ್ದೀನಿ. ಈಗ ಇದು ಹಾಲಲ್ಲೇ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕೋಣ. ಹಾಗೆ ಹಾಕಿದರೆ ಇದು ಅದರಲ್ಲಿ ಗಂಟಾಗುತ್ತಲ್ವ, ಅದಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ ಇದು. ವೆನಿಲಾ ಫ್ಲೇವರ್ ಇರುತ್ತೆ. ಈ ಥರ ಮನೆಯಲ್ಲೇ ಮಾಡಿಕೊಟ್ರೆ ಆಯ್ತಲ್ವ, ಹೊರಗಡೆ ತರೋದಕ್ಕಿಂತ ಮನೆಗಳ್ದು ರುಚಿನೂ ಇರುತ್ತೆ, ಶುಚಿನೂ ಇರುತ್ತಲ್ವ. ಅದಕ್ಕಾಗಿ ರಜದಲ್ಲಿ ಹುಡುಗರಿಗೆ ಬೇಸಿಗೆ ಕಾಲ ಅಲ್ವ, ಸ್ವಲ್ಪ ಕೂಲಾಗಲಿ ದೇಹ ಅಂತಂದು ಈಗ ಈ ಥರ ಮಾಡಿಕೊಡ್ಬೋದು. ಸಕ್ಕರೆ, ಹಾಲು, ಕಾರ್ನ್ ಫ್ಲೋರ್ ಅಷ್ಟೇ ನೋಡಿರಿ ಇದಕ್ಕೆ ಹಾಕಿರೋದು. ಈಗ ಸಕ್ಕರೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಕಪ್ ಸಕ್ಕರೆ ಹಾಕ್ತೀನಿ ಇದಕ್ಕೆ. ಈಗ ಗ್ಯಾಸ್ ಮೇಲೆ ಇಟ್ಬಿಟ್ಟು ಲೋ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅದನ್ನು ಹಾಲು ಸಕ್ಕರೆ ಫಸ್ಟು ಮಿಕ್ಸ್ ಮಾಡೋಣ. ಹಾಲು ಚೆನ್ನಾಗಿ ಕಾಯಿಸೋಣ ಫಸ್ಟು, ಸಕ್ಕರೆ ಹಾಕಿಬಿಟ್ಟು. ಗಟ್ಟಿ ಹಾಲು ಹಾಕಬೇಕು. ಹಾಲು ನೀರಿದ್ದರೆ ಐಸು ಚೆನ್ನಾಗಿ ಬರೋಲ್ಲ. ನೀವು ಇದಕ್ಕೆ ಸ್ವಲ್ಪ ಹಾಲು ಪುಡಿ ಹಾಕಿದರೂ ಚೆನ್ನಾಗಿರುತ್ತೆ. ನಾನು ಹಾಲು ಪೌಡ್ರು ಏನು ಹಾಕಿಲ್ಲ ಇದಕ್ಕೆ, ಮಿಲ್ಕ್ ಪೌಡ್ರು. ನಾನು ಕಾರ್ನ್ ಫ್ಲೋರು ಪೌಡ್ರಷ್ಟೇ ಹಾಕಿದ್ದೀನಿ. ಈಗ ಈ ಥರ ಮಿಕ್ಸ್ ಮಾಡ್ತಾ ಇರೋಣ ಲೋ ಫ್ಲೇಮಲ್ಲಿ. ತಳ ಹಿಡಿದಂಗೆ ಈ ಥರ ತಿರುಗ್ತಾನೇ ಇರಬೇಕು. ನನ್ನ ವಿಡಿಯೋ ನೋಡ್ತಿರೋರ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ಐಸ್ ಇದು.
ಸ್ವಲ್ಪ ಹಾಲು ಕುದಿ ಬರಲಿ. ಈಗ ಈ ಕಾರ್ನ್ಫ್ಲೋರು ಪೌಡ್ರು ಇದು ಹಾಲು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಈಗ ಹಾಕ್ತಾಯಿದ್ದೀನಿ. ಈ ಥರ ತಿರುಕ್ಯಂತ ಹಾಕಬೇಕು. ನೀವು ಬೇಕಂದರೆ ಇದ್ರ ಜೊತೆಗೆ ಒಂದು ಎರಡು ಸ್ಪೂನು ಮಿಲ್ಕ್ ಪೌಡ್ರು ಹಾಕ್ಬೋದು. ಇದು ಬಿಡದೇನೆ ತಿರುಗ್ತಾ ಇರ್ಬೇಕು, ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಸ್ವಲ್ಪ ಕುದಿ ಬರಲಿ. ಸಕ್ಕರೆನೂ ಎಲ್ಲ ಕರಗಿದೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಕಲರ್ ಬೇಡ, ಏನು ಬೇಡ ಇದಕ್ಕೆ, ಹಾಗೆ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಫ್ಲೇವರ್ಗೋಸ್ಕರ ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕಿದೆ. ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು ಲೋ ಫ್ಲೇಮಲ್ಲಿ. ಈಗ ವೆನಿಲಾ ಎಸೆನ್ಸ್ ಇದೆ, ಇದು ಒಂದು ಹನಿ ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕ್ಬಾರ್ದು, ಅದೇ ಸ್ಮೆಲ್ ಬಂದುಬಿಡುತ್ತೆ, ಚೆನ್ನಾಗಿರಲ್ಲ.
ಇಲ್ಲ, ಊಟ ಮಾಡಿದ್ದಾದ್ಮೇಲೆ ಕನ್ಫರ್ಮ್ ಡೇಟ್ ಎರಡು.
ಈ ಅದಕ್ಕಿದ್ರೆ ಸಾಕು, ಇಷ್ಟು ಗಟ್ಟಿ ಇದ್ದರೆ ಸಾಕು ಐಸು. ಇದು ಒಂದು ಹನಿ ಹಾಕ್ತೀನಿ ನೋಡಿರಿ ಈಗ. ಸಾಕು, ಇಷ್ಟು ಹಾಕಿದರೆ ಸಾಕು. ಅದು ಫ್ಲೇವರ್ಗೋಸ್ಕರ ಹಾಕೋದು ಇದನ್ನು. ಈಗ ಮತ್ತೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಣ. ಈಗ ಗಟ್ಟಿ ಆಗ್ತಾಯಿದೆ. ಈಗ ಈ ಥರ ನೈಟು ಮಾಡಿಬಿಟ್ಟು ಫ್ರೀಝರ್ನಲ್ಲಿ ಇಟ್ಬಿಟ್ರೆ ಬೆಳಗ್ಗೆಗೆ ಮಧ್ಯಾಹ್ನ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಐಸು ಒಂದು ಎಂಟು ಗಂಟೆ ಇಟ್ಟರೆ ಸಾಕು. ಈಗ ನೋಡಿರಿ ತಣ್ಣಗಾಗಿದೆ. ಈಗ ಒಂದು ಬೌಲಿಗೆ ಹಾಕ್ತೀನಿ. ಈಗ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ಚೆನ್ನಾಗಾಗಿದೆ ನೋಡಿರಿ. ಇದನ್ನು ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ನೀವು ಗ್ಲಾಸಿನ ಬೌಲಿಗಾದ್ರೆ ಹಾಕ್ಬೋದು, ಇಲ್ಲಿ ನಾನು ಪ್ಲಾಸ್ಟಿಕ್ಕಿನ ಬೌಲಿಗೆ ಹಾಕ್ತಾಯಿದ್ದೀನಿ. ಫ್ರೀಝರಲ್ಲಿ ಇಡಬೇಕಲ್ವ, ಅದಕ್ಕೋಸ್ಕರ ಸ್ಟೀಲು ಸಿಲ್ವರ್ ಎಲ್ಲ ಅದರೊಳಗಡೆ ಇಡೋ ಹಾಗಿಲ್ಲ, ಅದಕ್ಕೋಸ್ಕರ ಪ್ಲಾಸ್ಟಿಕ್ಕು ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿಬಿಟ್ಟು ಮುಚ್ಚೋಣ. ಟೈಟಾಗಿ ಮುಚ್ಚಬೇಕಲ್ವ, ಅದಕ್ಕೋಸ್ಕರ ಗ್ಯಾಪ್ ಬಿಡಬಾರ್ದು. ಅದು ಮುಚ್ಚಳ ಒಂದು ಎಂಟು ಅವರ್ಸ್ ಇಟ್ಟರೆ ಸಾಕು, ಐಸ್ ಗಟ್ಟಿ ಆಗಿಬಿಡುತ್ತೆ. ಈಗ ನೋಡಿರಿ ಎಂಟು ಅವರ್ಸ್ ಇಟ್ಟಿದ್ವಿ. ಈಗ ಐಸು ಯಾವ ಥರ ಆಗಿದೆ ಅಂತ ನೋಡೋಣ. ನೋಡಿರಿ ತುಂಬ ಚೆನ್ನಾಗಾಗಿದೆ, ಐಸ್ ಗಟ್ಟಿಯಾಗಿದೆ. ನಾನು ಇದಕ್ಕೇನು ಕಲರ್ ಹಾಕಿಲ್ವಲ್ಲ, ಅದಕ್ಕೆ ಈಗ ಇದನ್ನು ಐಸ್ ಕಟ್ ಮಾಡೋಣ. ಈಗ ನಮ್ಮ ಹುಡುಗರೆಲ್ಲ ಇದ್ದಾರೆ, ಈಗ ಅದಕ್ಕೆ ಐಸ್ ಕಟ್ ಮಾಡಿಬಿಟ್ಟು ಅವ್ರಿಗೆ ಕೊಡ್ತೀನಿ ಮೊಮ್ಮಕ್ಕಳಿಗೆ. ನಾನು ಸ್ವಲ್ಪ ಮೇಗಳದೆ ತೆಗಿತಾ ಇದ್ದೀನಿ, ಅವ್ರಿಗೆ ಜಾಸ್ತಿ ಬೇಡ ಅಂತಂದು. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ತುಂಬ ಗಟ್ಟಿಯಾಗಿದೆ ಈಗ, ಅದು ಸ್ವಲ್ಪ ಹೊತ್ತು ಬಿಟ್ಟು ತೆಗಿಬೇಕಾಯ್ತು, ನಾನು ಬೇಗನೆ ತೆಗಿತಾ ಇದ್ದೀನಿ, ಮೇಗಳದೆ ಬರ್ತಾಯಿದೆ. ಇದಕ್ಕೆ ಈಗ ಸ್ವಲ್ಪ ಚಾಕ್ಲೇಟ್ ಸಿರಪ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಈಗ ಚಾಕ್ಲೇಟ್ ಸಿರಪ್ ಹಾಕೋಣ ಈ ಥರ ಐಸ್ಗೆ, ಚೆನ್ನಾಗಿರುತ್ತೆ ಈ ಥರ. Okay, thank you friends.
ಕೊಟ್ಟು ಬಂದ.
ನೀಟಾಗಿ ಕಲರ್.